ಮತ್ತೊಂದು ಪ್ರಶ್ನೆ ನನಗ ತಂದ ಕೇಳ ಏ ಲಕ್ಷ್ಮಿ ತುರ್ರಬಾ ಹೋಗಿ ತಂದಿ ಆಗಿನ ಕ್ಷಣದಾಗ ಆ ಲಕ್ಷ್ಮಿ ತುರ್ರಬಾ ಏನಾಗಿ ಉಳದ ದಂದಿ ಇದರಾಗ ಇದನ್ನ ದನ ಕಾಯಿ ಹುಡುಗರು ಹೇಳ ಜಗದಾಗ ಅದೇ ನಾರಾಯಣಗ ಆಲದೆಯಲ್ಲಿ ಏ ಆಧಾರ ಇಲ್ಲದ ಯಾವ ದೇವರ ಅಂತ ನಿಮ್ಮ ನಾರಾಯಣಗ ನಾರದ ಮುನಿ ಗುರು ಕೃಷ್ಣನ ಹೆಂಡರ ಮನಿಗೆ ನಾರದ ಮುನಿ ವಾದ ಓಡಿ ವಾದ ವಂದೇನಾ ಸಾವಿರ ಗೋಪ್ಯರ ಮ್ಯಾಲ ಮನಸ್ಸ ಮಾಡಿದ ಏನ ಕರ್ಮ ಏನ ಕಾರಣ ಹೆಣ್ಣಿನ ಶ್ರಾಪದ ನಾರದ ಹಡದೋ ಸಾಟಿ ಹೆಣ್ಣಿನ ಶ್ರಾಪದ ನಾರದ ಹಡದೋ ಸಾಟಿ

ಎಲ್ರಿ ತಗದ ಕೊಟ್ಟು ಹೋಗುದ ತಮ್ಮ ಹಾಂ ಹಾಂ ಒಂದು ಮಾತು ಹೇಳ್ಯಾನ್ ನೋಡಿ ಓ ಏನು ಹೇಳ್ತಾನೂ ಇದು ಹೆಣ್ಣು ನಾಯಿಗೆ ದಗದ ಆಗಂಗಿಲ್ಲತ್ರಿ ಅಜಾ ಲೇಟ್ ಹಜಾ ಕೊಡ್ತಿರ್ತಾರಂತ ಅಲ್ಲಿ ಗಂಡ ನಾಯಿ ಒದರ್ತಿರ್ತೈತಿ ಹಂಗೆ ಓ ಅಂತ ಹೇಳಿ ಒದರ್ತಿರ್ತೈತಿ ಹಾಂ ಹಾಂ ಗಂಡ ನಾಯಿ ಒದರ್ತೈತಿ ಅಂತ ಹೇಳ್ತಾನೆ ಆ ಗಂಡ ನಾಯಿನ ಐತಿ ಅನ್ನೋದು ಹಿಂಗೆ ಹೆಂಗೆ ಗೊತ್ತಾ ಇವ್ರು ಹೋಗಿರ್ತಾರೆ ರೀ ದಿನ್ನ ಅದನ್ನ ಮಾಡ್ತಾರೆ ರೀ ಡಗ್ಗಿನಗ್ ನೋಡ್ಲಾಕ ಹೆಣ್ಣು ಐತೋ ಗಂಡ ಐತಿ ಹೇಳಿ ಹಾಂ ಹಾಂ ಅಂದ್ರೆ ಅವನು ಲೆಕ್ಕ ಹೆಂಗ ಗಂಡ ನಾಯಿ ದೊಡ್ಡದ ದೊಡದ ನಾಯಿ ಅಂದ್ರ ಸಾಣದತ್ತ ಹೆಂಗ ಬಂದ ನೋಡ್ರಿ ಮಸೀಬ್ ನೋಡದ್ ಹೆಣ್ಣನಾಯಿ ಅಂದ ಹೇಳ ನಿನಗ ಗೊತ್ತಿಲ್ಲ ಹೆಣ್ಣ ನಾಯಿ ಗಂಡ ನಾಯಿ ಒಳಗೈತಿ ಯಾವ್ದ ತಮ್ಮ ಅವ್ನ ದಗದಾಗಿತ್ತು ಏನಾಗಿತ್ತು ಒಂದು ಹೆಣ್ಣು ನಾಯಿ ಒಂದು ಗಂಡ ನಾಯಿ ಬ್ಯಾಟಿ ಆಡ್ಲಾಕ ಎರಡು ನಾಯಿ ಸಾಕಿದ್ರು ಬ್ಯಾಟಿ ಆಡ್ಬೇಕಂತ ಎರಡು ನಾಯಿ ಸಾಕಿದ್ರು ಎರಡು ನಾಯಿ ತಗೊಂಡ್ ಅಡಿಯಾಗ್ ಹಾದ್ರೂ ಬ್ಯಾಟಿ ಆಡ್ಬೇಕಂತ ಹೇಳಿ ಬ್ಯಾಟಿ ಆಡ್ಬೇಕಂತ ಹೇಳಿ ಎರಡು ನಾಯಿ ತಗೊಂಡ್ ಹಾದ್ರು ಮುಂದೆ ಅಡಿವಾಗ ಮಲಾಯಿ ಬಿಸಿಬಿಟ್ರು ಹೆಣ್ಣು ನಾಯಿ ಕೊಳ್ಳಾಗಿಂದ ಗಂಡ ನಾಯಿ ಕೊಳ್ಳಾಗಿನ ಪಟ್ಟ ಬಿಚ್ಚಿಬಿಟ್ರು ರರರರರ ಹೋಗಿ ಬ್ಯಾಟಿ ಮಾಡಿದ ಹೆಣ್ಣ ನಾಯಿನ ಹ ಹೆಣ್ಣ ನಾಯಿ ಗಂಡ ನಾಯಿನ ಹೋತ ಕರೆ ಓಡಿ ಓಡಿ ಹೋಗಿ ಬ್ಯಾಟಿ ಮಾಡೋದಕ್ಕೆ ಆಗಲಿಲ್ಲ ಇದ್ಯಾಕೆ ಬ್ಯಾಟಿ ಮಾಡಲಿಲ್ಲ ಗಂಡ ನಾಯಿ ಇದರ ಜೊಣ್ಣ ಇದಕವಾ ಜಗಿದ ಓಡಿ ಹೋಗಿ ಬ್ಯಾಟಿ ಏನು ಮಾಡತದೋ ತಮ ನಿಂದ ಹ ನೀಂದ ನಿನಗ ರಗಡಾಗಿದೆ ಮಂದಿನೇನ ಸುದ್ಧ ಹಚ್ತೀಯಾ ನೀನು ತಮ್ಮ ಇದೆಲ್ಲ ಬಯರಂಗದನ ಸುದ್ದಿ ಇದು ಹೊರಗಿನ ಸುದ್ಧ ಇದು ಇಕಡಿ ಹ ಹೆಂಗ್ರೆ ನಾ ನಾಯಿ ಇದೇ ತಳದಾಗ ನಾಯಿರಿ ಆಗಲಿ ಅದನ್ನ ಮನುಷ್ಯರೇ ಆಗಲಿ ನನ್ನ ಮಣ್ಣು ಓದಾಗ ಆಗೇತ್ಯೋ ಏನ್ ಮಣ್ಣು ಬಿಟ್ಟು ಕಡಿಯಕ ಇಲ್ಲಿ ಮಣ್ಣು ಓದಾಗ ಬಂದ ನನ್ನ ಕಡೆ ಮಣ್ಣು ಓದ ಬಳಕ ಎಲ್ಲಾ ತಯಾರ ಎಲ್ಲಾ ತಯಾರಾತು ಹವಾ ಮಣ್ಣ ಕೊಟ್ಟ ಹೌದ್ರಿ ನಾ ಮಣ್ಣು ಕೊಟ್ಟ ಮೇಲೆ ನಾಯಿ ತಯಾರ ಮಾಡಿದೆ ಅದ ಮಾತು ಹವಾ ಕಡೆ ಅದಪ್ಪ ಈ ಕಡೆ ತಳದಾಗ ಮಣ್ಣು ಕೊಟ್ಟವ್ರಿ ಅವ್ರ ಏ ಸುರೇಶ ಮೂಗು ಮಾಡಿದವ್ರನ್ನ ಬಿಟ್ಟು ಮೂಗುತಿ ಮಾಡಿದವ್ರನ್ನ ಕೊಂಡಾಡ್ಲಾಕ್ ಹೋಗ್ಬೇಡ ಮಣ್ಣು ಕೊಟ್ಟಕ್ಕಿನ ಹೌದ್ರಿ ಮಣ್ಣಂದ್ರ ಹೆಣ್ಣ ನೀರ್ ಅಂದ್ರ ಹೆಣ್ಣ ಅನ್ನ ಹೆಣ್ಣಾ ಹೆಣ್ಣ ಇದೆಲ್ಲ ಕೂಡಿದಾಗ ಆಮೇಲೆ ನಿನಗೊಂದು ಆಕಾರ ಬಂದೈತಿ ಹಾ ಹಿಂದಡಿ ಗಾಂಬೆ ತಯಾರಾಗಬೇಕಾದ್ರೆ ಸುಮ್ಮ ಆಗ್ಯಾವ ಹಂಗ ಮತ್ ಇದು ಅಲ್ಲದ ಏನತ್ತ ನೋವು ಹೇಳತ್ತೇವಾರ ನೋಡ್ರಿ ಎಲ್ಲ ಮಾಡ್ಯನತ್ತ ಇನ್ನು ಕೃಷ್ಣ ಪರಮಾತ್ಮ ದೊಡ್ಡವ ಸೀರೆ ಕೊಟ್ಟನ್ರಿ ಹೆಣ್ಣು ಆಗ್ಯಾನ ಗಂಡು ಹೇಳ್ತಾನ ಮಾತ ಬೇಡದ ಟ್ರಕ್ ಹಾ ತಗೊಂಡ್ ಅಪ್ಪನ ಬೆಳೆಸಲಕ್ಕ ಬಂದೀವಿ ನಾವ್ ಇಟ್ಟೋತಕ್ಕ ಹೂವ ಬೆಳೆಸಿದಿವ ನಾವ್ ಗಣಸರಾಗಿ ಒಂದ್ ದಿವ್ಸ ನಿತ್ತದ ಇವತ್ತು ಒಂದ್ ಜರರೆ ಮಾತ್ ಫರ್ಕ್ ಬಿತ್ತ ಏನಿಲ್ಲ ನಂದಿಲ್ಲ ಅವತ್ತಾನೆ ಅದಿ ಶಕ್ತಿನ ಬೆಳಸಲತ್ತೇನಿ ಮನ್ನಿ ಬಂದದಿ ಅವಂಗ ಗಂಡ ಆಗ್ಲಕ್ಕೂ ಬಂದತಿ ಅವ್ಗೆ ಹೆಣ್ಣು ಆಗ್ಲಕ್ಕೂ ಬಂದತ್ತೇಳ್ತಿ ಗಂಡುನು ಆಗ್ಯಾನು ಹೆಣ್ಣು ಆಗ್ಯಾನಂದ್ರಸ್ಕ ಗಂಡುನಾಗ್ಯಾನು ಹೆಣ್ಣುನಾಗ್ಯನಂದ್ರ ನಪುಸಕ್ ಲಿಂಗ್ ಪುಸ್ಕ ಒಂದ ಸ್ತ್ರೀಲಿಂಗ ಪುಲಿಂಗ ನ ಪುಷ್ಯಕಲಿಂಗ ಹೆಣ್ಣು ಗಂಡು ಅರ್ಧ ಅರ್ಧ ಅಂದ್ರೆ ಏನಾಗ್ತದ ಕೂಡ ನಪುಷಕ ಆಯ್ತು ಅವನ ಇರ್ಬೇಕ್ರಿ ಜರ ಶಾಖ ಬಿರುಸ ಆಗ್ತದ ನಾ ಮಾತ ಮಾತಾಡ್ಲಾಕ್ರ ಏನ ಕೃಷ್ಣ ಸೀರೆ ಕೊಟ್ಟನಂತ ಹೇಳದಿ ಹೇಳ ಕೃಷ್ಣ ಸೀರೆ ಕೊಡ್ಬೇಕಾದ್ರು ಹಂಗ ಏನ್ ಅದ್ರ ತಗದ್ ಬೇರೆ ಇತ್ತಮ್ಮ ಇದು ಹೊಲದ ಗಂಡ ಹಾಡೋರು ಮತ್ತೊಂದು ಮಾತು ಏ ಕೃಷ್ಣ ಸೀರೆ ಕೊಟ್ಟ ನಂದಿ ದ್ರೂಪದ ದೇವಿಗ ಅಂದ್ರ ಕೃಷ್ಣ ಬಾಳ ದೊಡ್ಡ ಮಂದಿ ನೃತ ಮಂದ್ಯಾಗ ಆ ಸೀರೆ ಸುದ್ದಿ ತಗದ ಕೊಡುಗೆ ಕೂಡಿದ ಸಬದಾಗ ಹುಡುಗ ಕೇಳೋ ಏ ದುರ್ವಾಸ ಋಷಿ ಇದ್ದಾವ ಏ ಎದ್ದಳಕ ಮಾತ್ರ ಮಾಡ್ತಿದ್ದಪ್ಪ ನದಿಯ ದಾಂಡಿಯಾಗ ಜೀವನ ಕೈಪ ಮಾತ್ರ ಗಪ್ಪ ಆಗಿತ್ತ ಒಳಗ ನೀರಾಗ ತಮ್ಮ ಜಳಕ ಕುತ್ತ ನೀರಿನ ಒಳಗೇ ಕೈಪ ಮಾತ್ರ ಹರ್ಕೊಂಡ ಹೋಗಿತ್ತ ನೀರಿನ ಒಳಗ ಪಕ್ಕ ದಿಗಂಬರಿಯಾಗಿ ಕುತ್ತಿ ದಪ್ಪ ಆಗಿನ ಗಳ್ಯಾಗ ಮ್ಯಾಲ ಎದ್ದ ಬಂದ್ರೆ ಒಬ್ರು ಹೋಗುತ್ತಿತ್ತೋ ಅವಾಗ ಹಾದಿಯ ದಂಡಿ ಹಿಡದ ದ್ರೌಪದ ದೇವಿ ಭಾರತ ಏ ಮಹಾತ್ಮನ ನೋಡ್ಯಾಳಪ್ಪ ನೀರಿ ಪಕ್ಕ ಸರಾಯಿ ಬಾಟ್ಲೇನ ಅವತಾರಿಯದಿತ್ತು ಹೊತ್ತ ಹಾಂಡಾಗ ಶರೀರ ಮ್ಯಾಲಿನ ಮೋಹ ಬೆಟ್ಟ ದ್ರೌಪದ ದೇವಿಗೆ ಹೇಳತೇ ಮ್ಯಾಲ ಬರೋಪರ ಸ್ಥಿತಿ ಎಲ್ಲ ವಾಣಗ ನನ್ನ ಕೈಪ ಮಾತ್ರ ಗಪ್ಪ ಆಗ್ಯದ ನೀರಿನ ನಾವು ಇದನ್ನ ಕೇಳಿದ್ರು ಒಪ್ಪದ ವಿಚಾರ ಮಾಡೋದಾಗ ಸೀರಿ ಹರದ ನೀರಿನ ಒಳಗ ಇದನ್ನ ಹಚ್ಕೊಂಡ ಬರೀ ಗುರುವೆ ನೀರಿಂದ ಅದನ್ನ ಕೈಪ ಮಾಡಿ ಕಟ್ಟಿಕೊಂಡ ದುರ್ವಾಸ ಋಷಿ ಬಾಂದ ಮ್ಯಾಗ ಕೈಪ ಮಾಡಿ ಕಟ್ಟಕೊಂಡ ದುರ್ವಾಸ ಋಷಿ ಮ್ಯಾಲ ಬಾ ಏ ಒಂದ ಮಾತ ಹೇಳ್ತಾನಪ್ಪ ದ್ರೌಪದ ದೇವೀಗ ಕೋಟಿ ಅರಿವಿ ಕೊಟ್ಟ ನನ್ನ ಮಾನ ಕಾದಿ ಅನ್ಮ್ಯಾಗ ತಾಯಿ ನಿನಗ ಆದರೂ ಕಷ್ಟ ಕಾಲ ಬಂದ ತಾಯಿ ಬಂದ ಚೋಟಿ ಅರಿವಿ ಹೋಗಿ ಕೋಟಿಯಾಗಿ ಆಗಿ ಮಾನ ಕಾಯಿಲೆ ಏ ಹಿಂಗ ಅಂದ ಆಶೀರ್ವಾದ ಮಾಡಿ ಆಕೆ ಮಾಡಿರುವಂತ ದಾನ ಎತ್ತಿ ಹಿಡಿತು ಆಕೆ ಈಗ ಹೆಮ್ಮ ದೊಡ್ಡ ವಿದ್ರ ದುರ್ವ ಸೃಷ್ಷಿ ನೀರಾಗ ಕೂತಾಗ ಏ ಗಂಡ ದೇವ್ರ ಅರಿವಿ ಕೊಡೋದ ಎತ್ತೋ ನೀರಾಗ ನಮ್ಮ ಹೆಣ್ಣ ಮಕ್ಕಳ ಕುಡಿತನ ಏನ ಮಾಡ್ತಿದ್ರೆ ಯಾವಾಗ ಅಕ್ಕಿ ಕೊಟ್ಟಿರು ಸೀರೆ ಅಕ್ಕಿಗೆ ಬಂದ ಕಾಪಾಡೋದ ಕೃಷ್ಣ ಬಾಳ ಏ ಹೇಳ ಸತ್ಯಭಾಮ ಪೂಜೆ ಹಾಕಿಳ ತನ್ನ ಮನೆಯಾಗ ಅಲ್ಲಿ ಗಣಸರು ಒಟ್ಟ ಹೋಗ್ತಿದ್ಯಲ್ಲ ಪೂಜಾದ ಒಳಗಿಯ ಗಣಸರು ಒಟ್ಟ ಪೂಜಾದೊಳಗ ಹೋಗ್ತಿದ್ಯಲ್ಲ ಕೇಳ್ರಿ ಆಗ ಏ ಕೃಷ್ಣ ನಿಂತ ವಿಚಾರ ಮಾಡಿನ ತನ್ನ ಮನದಾಗ ಒಂದ ಸಿರಿ ಉಡಬೇಕಂತ ವಿಚಾರ ಮಾಡಿದ ಮನದಾಗ ನನ್ನ ಸಿರಿ ಉಟ್ಟ ಕೊರವಂಜಾಗಿ ನಿಂತೋ ಆವಾಗ ತಮ್ಮ ನಿಂತೋ ಆವಾಗ ನಿಂತ ಆವಾಗ ಸೀರೆ ಉಟ್ರ ಉಡುವ ಲೆಕ್ಕ ಕೂಸಿನ ಬಂದ ತಂದು ಏ ಕೂಸಿನ ಬಂದ ತಂದೆ ದಪ್ಪ ತನ್ನ ತೀವ್ರ ಕೃಷ್ಣ ಯಾವ ಗಾಂಡ ಎದ್ದ ಎದ್ದೇವರು ಇದು ಹೊಲದ ಕೀಚುಕನ ಹೊಡಿಬೇಕಾದ್ರ ಭೀಮಸಾಯ ಏನ್ ಮಾಡಿ ಭೀಮ ಸಹಿತ ಸೀರೆ ಹೊಟ್ಟ ನಿಂತ ಆವಾಗ ನನ್ನ ಸೀರೆ ಹೊಟ್ಟ ಹೋದು ತಮ್ಮ ಗರಡಿ ಮನೆಯಾಗ ಇನ್ನ ಭಸ್ಮ ಸೂರ್ನ ಹೊಡಿಬೇಕಾದ್ರ ವಿಷ್ಣು ಆವಾಗ ಏ ಭಸ್ಮ ಸೂರ್ ಹೊಡಿಬೇಕಾದ್ರೆ ವಿಷ್ಣು ಸಹಿತ ಸೀರೆ ಊಟ ಏ ಸೀರೆ ಹುಟ್ಟ ಮೋಹಿನಿ ಅವತಾರ ತಾಳ ನಾವು ಇಂಥ ಗಂಡ ಸೀರೆ ಹುಟ್ಟವ ನಮ್ಮ ಕೈಯಾಗ ಯೋಲದ ಮೂರ ಲೋಕದ ಗಾಂಡವರ ಜುನ ಅಂತ ಏನ್ ಮಾಡ್ಯಾನೇ ಕವ್ರವ್ರ ಪಗಡಿ ಆಡಾಗ ಅಮ್ಮಕ್ಕವ್ರ ಕೈಯಾಗ ಸೋಲ ಆಗಿತ್ತ ಪಾಂಡವ್ರಿಗೆ ಯಾವಾಗ ಹನ್ನೆರಡು ವರ್ಷ ವನವಾಸ ಇತ್ತೋ ಆಗಿನಾಗಿನಗಳಿಗ ಹನ್ನೆರಡು ವರ್ಷ ವನವಾಸ ಇತ್ತು ಒಂದ ವರ್ಷ ಅಜ್ಞ ರೂಪ ಬದಲಿ ಮಾಡಿ ನಿತ್ತಿರ ವಿರಾಟ್ ರಾಜನ ಮನೆಯಾಗ ಅಲ್ಲಿ ಅರ್ಜುನ ಸಹಿತ ಸೀರೆ ಹುಟ್ಟ ನಿತ್ತಾವಾಗ ಅಂತ ನಿನ್ನ ಮೂರ ಲೋಕದ ಗಾಂಡ ಅರ್ಜುನ ಹುಟ್ಟಿದ ಏ ಸೀರೆ ಹುಟ್ಟ ಭ್ರಮಿಳೆ ಅಂತ ನಾಮ ಪಡೆದಾಗ ನಾಟ್ಯ ಕಲಸು ಅಂತ ಹೆಂಗಸ ಆಗಿದ್ದಾವಾಗ ಅವಂಗ ಬ್ರಮೀಳೆ ಅಂತ ನಮ್ಮ ಬಂದದ ಆಗಿನ ಗಳಿಗದೋಲದ ಇನ್ನೂ ಒಬ್ರ ಸೀರೆ ಮಾತ್ರ ಹುಟ್ಟಿದ ಏ ಸದ್ದ ನೋಡ್ಲಾಕ್ ಸಿಗ್ತಾರಪ್ಪ ಎಲ್ಲ ಗುಡ್ದ ಎಷ್ಟೋ ಸೀರೆ ಉಟ್ಟ ತಿರುಗತ್ತಾವು ಅಕ್ಕಿಯನ್ಯರಾಗ ಮನ್ಯಾಗ ಅಡ್ಡ ಮಕ್ಕಳ ಮಾಡಿ ಸಂಸಾರವಾಜ್ಜಿ ಆದ ಹಿಡಿದ್ರು ತಮ್ಮ ಕೈಯಾಗ ಹೌದೋ ಅನ್ನುತ್ತ ನೆಡದ ರಪ್ಪ ಎಲ್ಲವನ್ನ ಗುಡದಾಗ ಎಷ್ಟೋ ಊದೋ ಅಂದ ಉದ್ದಾರ ಯವ ನನ್ನ ಕೈಯಾಗ ಕೇಳು ನನ್ನ ಕೈಯಾಗ ಏ ನಾ ಅಂದ ಗಣಸನ ತಮ್ಮ ಹೆಂಗಸನ ಮಾಡಿ ಎಟ್ಟಾಳ ಏ ಇವ್ರಿಗೆ ಮೂರು ಮಂದಿಗೆ ಕೇಳ ಹೊತ್ತ ಹರ ಒಂದ ಮೂರ ಸಿರಿ ಸಜ್ಜಾ ಮಾಡುನು ಕೇಳಿ ಎದ್ರಾಗ ಮೂರ ಸಿರಿ ಸಜ್ಜಾ ಮಾಡಿ ಡಜನ್ ಬಳಿ ಉಡಿಸಿ ಏ ಹಾಡ್ಲಿಗೆ ಒಂದ ಕೊಡು ಮೂರು ಮಂದಿ ಕೈಯಾಗ ಅಂದ ಹೋಗ್ಲಿ ತಮ್ಮ ಇವರು ನಾವದೇ ಊರಾಗ ಸುಳ್ಳು ಅಪ್ಪ ಅಂದ್ರ ಗಪ್ಪ ಮಾಡಿ ನೆತ್ತಮ್ಮ ಏಯ್ಯದೋ ಅಲ್ಲದ ರಾಮ ಬಾಳ ದೊಡ್ಡವಂತ ಹೇಳ ಏ ರಾಮ ಹೆಂಗ ದೊಡ್ಡವಾಗ್ತಾನ ಭೂಮಿ ತೆಲಿ ಬರ್ರೆವು ಯಾವಂದ್ರೆ ಮತ್ತ ಕೇಳಿ ಮಾಡಿನ ಆಗಿನ ಘಾಳಿಯಾಗೇ ರಾಮ ಬಾಳ ದೊಡ್ಡವಂತ ನನಗ ನೀನು ಹೇಳುತ್ತೆ ಏ ಯಾಕೋ ಬಿಡಿ ಹೋಗಿ ಎದತ್ತು ಟೇಜ ಮಗನಾಗ ಅದು ಹೊಗೆ ಬಂದ ಹೊಕ್ರ ಎಪ್ಪ ನಮ್ಮ ಗಂಟ್ಲಾಗ ಜಾಗದ ಮ್ಯಾಗ ಸೂರ ಗಪ್ಪ ಆಗ್ತಾವ ನಾವ ಹಾಡಾಗ ಏ ಬಾಳಾದ್ರ ಇನ್ನೊಂದಾರ್ಧ ತಾಸ ಟೈಮ್ ಐತಿ ಏ ಮತ್ತೊಂದು ಕಟ್ಟ ಹೆಚ್ಚಿಗೆ ಸೇದ್ರಿ ನಾವು ಹಾದ್ಮ್ಯಾಗ ಕೊಟ್ಟ ಹೋಗಿ ಮಾತ್ರ ಬಿಡಬೇಡ್ರಿ ಅಪ್ಪ ಈಗ ಹಾಡ ರಾಮ ದೊಡ್ಡವ ದೊಡ್ಡವಂತ ನನಗ ನೀನು ಏ ಜ್ಞಾನಿ ರಾಮ ಎತ್ತೋ ಆಗಿನ ಗಳಗ್ಯಾಗ ಹಾದಿ ಹಿಡದ ನಡದಿಯ ದಪ್ಪ ದಂಡ್ಯಾಗ ಅರಿವಿ ತೋಳಿ ಅಗಸ ಕತ್ತಿದ್ದಪ್ಪ ಕಟ್ಟಿಯ ಮ್ಯಾಗ ಏ ರಾಮ ಬರುದ ನೋಡಿ ತಮ್ಮ ಅಗಸವೊಂದ ಮಾತ ಏನ ತಾನ ಬಿಟ್ಟು ಹೆಣ್ತಿನ ಆಳಕ್ಕ ಸ್ವಟ್ಟ ಅಲ್ಲಿ ಸ್ವಟ್ಟ ಸ್ವಟ್ಟ ರಾಮ ಅಲ್ಲ ಅಂದೋ ಆಗಿನ ಕ್ಷಣದಾಗ ಅರೆ ಒಂದ ಅರಿವಿ ತೊಳಿ ಅಗಸನ ಮಾತ ಕೇಳಿ ರಾಮ ಏನ್ ಏ ಮಾಡ್ಕೊಂಡ ಹೆಣ್ತಿನ ಯಾಕ ಬಿಟ್ಟು ಆಗಿನ ಗಳಿಯಾಗ

ಸುರೇಶ ಎತ್ತಿಳದ ಬರ್ತದೋ ನಿನಗ ಇದೊಲದ ಮತ್ತೊಂದು ಪ್ರಶ್ನೆ ನನಗ ತಂದು ಕೇಳತ್ತೆ ಏನೋ ಏ ಲಕ್ಷ್ಮೀ ತುರ್ರಬಾ ಹೋಗಿ ತಂದಿ ಆಗಿನ ಕ್ಷಣದಾಗ ಆ ಲಕ್ಷ್ಮಿ ತುರ್ರಬಾ ಏನಾಗಿ ಉಳದ ದಂದಿ ಇದರಾಗ

ಅದೇ ಲಕ್ಷ್ಮೀ ತುರುಬ ತಮ್ಮ ಚೌರಿಯಾಗಿ ಏ ಕೇಳಿದ ಪ್ರಶ್ನೆಗೆ ಉತ್ತರ ಬಿಡುಗಡೆ ಆತೋ ಎದರಾಗ ಎಣ್ಣ ಮತ್ತೊಂದು ಮಾತು ಅಂದರ ತಮ್ಮ ನಿತ್ತ ಮಂದ್ಯ ಎಣ್ಣ ಗಂಡ ಎರಡ ಇದ್ದು ಅಂತ ಕೈಲಾಸದ ಒಳಗ ಹೆಣ್ಣು ಗೊಂಬಿ ಎದ್ದು ತಮ್ಮ ಕುಂದಮನ್ನು ಜಾಡ ಎಂತ ಕುಂದಮನ್ನು ಹಣ್ಣು ತಿಂತ ಅಂದಿ ಯಾವಾಗ ಹಣ್ಣು ತಿಂದ ಬಳಕ ಮುಡುಚಟ್ಟು ಚಾಲು ಆತ ಏನತ್ರೀ ಹೆಣ್ಣು ಗಂಡು